ನಮಸ್ತೆ ಫ್ರೆಂಡ್ಸ್, ಮೊಬೈಲ್ ಕಳೆದು ಹೋದರೆ ಏನು ಮಾಡಬೇಕು? ಈ ಒಂದು ಪ್ರಶ್ನೆಗೆ ಉತ್ತರ ಎಂಬಂತೆ ಗೌರ್ಮೆಂಟಿಂದನೇ C E I R dot government dot in ಅನ್ನುವಂತಹ ವೆಬ್ಸೈಟನ್ನು ತೆಗೆದಿದ್ದಾರೆ. ಈ ವೆಬ್ಸೈಟಲ್ಲಿ ನಾವು ನಮ್ಮ ಮೊಬೈಲ್ ಏನು ಕಳೆದೋಗಿದೆ ಅದನ್ನು ಬ್ಲಾಕ್ ಮಾಡಿಸಿ ಅದನ್ನು ಟ್ರ್ಯಾಕ್ ಕೂಡ ಮಾಡಿಸಬಹುದು. ಹೇಗೆ ಅಂತ ನೋಡೋಣ ಬನ್ನಿ. ಸಿ ಇ ಐ ಆರ್ನಲ್ಲಿ ನಮ್ಮ ಕಳೆದೋಗಿರುವಂತಹ ಮೊಬೈಲನ್ನು ಬ್ಲಾಕ್ ಮಾಡಿಸಿ ಟ್ರ್ಯಾಕ್ ಮಾಡಬೇಕು ಅಂದರೆ ಅದಕ್ಕಿಂತ ಮುಂಚಿತವಾಗಿ ಎರಡು ಕೆಲಸಗಳನ್ನು ಮಾಡಿರಬೇಕು. ಆ ಎರಡು ಕೆಲಸಗಳು ಯಾವುವು ಅಂದರೆ, ಮೊದಲನೇದಾಗಿ ನಮ್ಮ ಕಳೆದೋಗಿರುವಂತಹ ಮೊಬೈಲ್ ಬಗ್ಗೆ ಪೊಲೀಸ್ ಕಂಪ್ಲೇಂಟನ್ನು ಕೊಟ್ಟಿರಬೇಕು. ನಂತರ ಆ ಒಂದು ಕಳೆದೋಗಿರುವಂತಹ ಮೊಬೈಲಲ್ಲಿ ಏನು ಯೂಸ್ ಮಾಡಿದ್ವಿ ಸಿಮ್ ಕಾರ್ಡು, ಅದನ್ನು ಬ್ಲಾಕ್ ಮಾಡಿಸಿ ಒಂದು ಡೂಪ್ಲಿಕೇಟ್ ಸಿಮ್ ಕಾರ್ಡನ್ನು ತೊಗೊಂಡಿರಬೇಕು. ಪೊಲೀಸ್ ಸ್ಟೇಷನ್ಗೆ ಹೋಗಿ ಆ ಕ್ಷಣವೇ ಕಂಪ್ಲೇಂಟ್ ಕೊಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋದಾದರೆ K S P E lost ಅನ್ನುವಂತಹ ವೆಬ್ಸೈಟ್ ಇದೆ, ಒಂದು ಆ್ಯಪ್ ಕೂಡ ಇದೆ. ನಾವು ವೆಬ್ಸೈಟಲ್ಲಿ ಅಥವಾ ಒಂದು ಆ ಆ್ಯಪ್ ಏನಿದೆ ಆ ಆ್ಯಪಲ್ಲಿ ನಾವು ಕಂಪ್ಲೇಂಟನ್ನು ಮಾಡಬಹುದು. ಆನ್ಲೈನ್ನಲ್ಲಿ ಕಂಪ್ಲೇಂಟ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಗೂಗಲ್ಗೆ ಹೋಗಿ K S P E lost ಅಂತ ಟೈಪ್ ಮಾಡಿ. ಈಗ ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ E lost reports Karnataka state police ಅಂತ ಏನಿದೆ ಅದನ್ನು ಕ್ಲಿಕ್ ಮಾಡಿ. ಈಗ ಲಾಗಿನ್ ಥ್ರೂ ಇ ಪ್ರಮಾಣ ಅಂತ ಏನಿದೆ ಅದನ್ನು ಕ್ಲಿಕ್ ಮಾಡಿ. ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಾವು ಕಂಪ್ಲೇಂಟನ್ನು ಲಾಡ್ಜ್ ಮಾಡಬೇಕಂದ್ರೆ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಬೇಕಾಗುತ್ತೆ. ಮೊದಲನೇದಾಗಿ ನಾವು ಈ ವೆಬ್ಸೈಟನ್ನು ಯೂಸ್ ಮಾಡ್ತಿರೋದ್ರಿಂದ ಒಂದು ಅಕೌಂಟನ್ನು ಕ್ರಿಯೇಟ್ ಮಾಡಬೇಕಾಗಿರುತ್ತೆ. ಹಾಗಾಗಿ ಲಾಗಿನ್ ಅಂತ ಏನು ಕಾಣ್ತಾ ಇದೆ ಅದರ ಕೆಳಗಡೆ ಕ್ರಿಯೇಟ್ ಆ್ಯನ್ ಅಕೌಂಟ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಈಗ ಈ ರೀತಿಯ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಆಧಾರ್ ನಂಬರನ್ನು ಟೈಪ್ ಮಾಡಿ. ಹಾಗೆಯೇ ಅಲ್ಲಿ how do you want to receive O T P ಅಂತ ಇದೆ. ಅಂದರೆ ನೀವು ಒ ಟಿ ಪಿಯನ್ನು ಯಾವುದ್ರಲ್ಲಿ ಪಡಿಬೇಕು ಅಂತ ಇಚ್ಛಿಸ್ತೀರಾ ಅಂತೇಳಿ ಮೊಬೈಲ್ ಅಥವಾ ಇಮೇಲ್ ಇವೆರಡರಲ್ಲಿ ಯಾವುದು ಬೇಕೋ ಅದನ್ನು ಕ್ಲಿಕ್ ಮಾಡಿ. ಅಂದರೆ ಮೊಬೈಲ್ ಅಂದರೆ ಈಗ ನಿಮ್ಮ ಹತ್ರ ಬೇರೆ ಯಾವ್ದಾದ್ರು ಮೊಬೈಲ್ ಇದ್ದರೆ ಆ ನಂಬರನ್ನು ಕೊಡ್ಬೋದು, ಅಥವಾ ಇಮೇಲನ್ನು ಕೂಡ ನಾವು ಕ್ಲಿಕ್ ಮಾಡಿ ನೆಕ್ಸ್ಟು ಅಲ್ಲಿ ಕ್ಯಾಪ್ಚಾ ಏನು ಬರುತ್ತೆ ಅದನ್ನು ಟೈಪ್ ಮಾಡಬೇಕಾಗತ್ತೆ. ನಂತರ ಪ್ರೊಸೀಡ್ ಅನ್ನೋದನ್ನು ಕ್ಲಿಕ್ ಮಾಡಿ. ಈ ರೀತಿಯ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಮೊಬೈಲ್ ಅಥವಾ ಇಮೇಲ್ I ಡಿಗೆ ಏನು ಬಂದಿರುತ್ತೆ ಒ ಟಿ ಪಿ ಅದನ್ನು ಇಲ್ಲಿ ಹಾಕಿಬಿಟ್ಟು ವೆರಿಫೈ ಅನ್ನೋದನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಈಗ ಈ ರೀತಿಯ ಒಂದು ಪೇಜ್ ಓಪನ್ ಆಗುತ್ತೆ. ಸಿಟಿಸನ್ ರಿಜಿಸ್ಟ್ರೇಷನ್ ಅಂತ ಏನಿದೆ ಇಲ್ಲಿ ಇಲ್ಲಿ ನಿಮ್ಮ ಪರ್ಸ್ನಲ್ ಡೀಟೇಲ್ಸ್ಗಳನ್ನು ಹಾಕಬೇಕಾಗತ್ತೆ. ಅಲ್ಲಿ ಯೂಸರ್ ನೇಮನ್ನು ಕೊಡಬೇಕು, ಹಾಗೆ ಪಾಸ್ವರ್ಡನ್ನು ಕೂಡ ಕೊಡಬೇಕು. ಇನ್ನು ಮುಂದೆ ಆ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಈ ಒಂದು ಅಕೌಂಟ್ಗೆ ಲಾಗಿನ್ ಆಗೋದಕ್ಕೆ ಬಳಸಬೇಕಾಗತ್ತೆ. ಹಾಗೆ ನಿಮ್ಮ ಕಾಂಟ್ಯಾಕ್ಟ್ ಅಡ್ರೆಸ್ ಕೊಡಬೇಕು. ಹಾಗೆಯೇ ಡೇಟ್ ಆಫ್ ಬರ್ತ್ ಇದೆ.
ಆಧಾರ್ ನಂಬರ್ ಇದೆ. ಹಾಗೆಯೇ ಅಡಿಷ್ನಲ್ ಇನ್ಫಾರ್ಮೇಷನ್ನ ಕೊಡಬೇಕು. ಏನಕ್ಕೆ ಅಂದರೆ ನೀವು ಕೊಟ್ಟಿರುವಂಥ ಏನು ಪಾಸ್ವರ್ಡ್ ಇದೆ ಅದು ನೀವು ಒಂದು ವೇಳೆ ಮರೆತು ಹೋದರೆ ಅನ್ನೋ ಕಾರಣಕ್ಕೆ ಸೆಕ್ಯೂರಿಟಿ ಕ್ವಶನ್ ಅಂತ ಕೇಳಿರ್ತಾರೆ. ಅಲ್ಲಿ ನೀವು ಒಂದು ವೇಳೆ ಮರೆತು ಹೋದರೆ ಆ ರೀತಿಯಾಗಿ ನಿಮ್ಮ ಒಂದು ಪಾಸ್ವರ್ಡನ್ನು ನೆನಪಿಸ್ಕೊಳ್ಳೋದಕ್ಕೆ ಯಾವ್ದಾದ್ರು ಒಂದು ಕ್ವಶನ್ನಿಗೆ ನಿಮ್ಮದೇ ಆದಂತಹ ಒಂದು ಉತ್ತರ ನೆನ್ಪಿಟ್ಕೊಳ್ಳೋಕ್ಕೆ, ಪಾಸ್ವರ್ಡನ್ನು ನೆನ್ಪಿಟ್ಕೊಳ್ಳೋಕ್ಕೆ ಸಾಧ್ಯ ಆಗುವಂತಹ ಒಂದು ಉತ್ತರವನ್ನು ಕೊಡಬೇಕಾಗತ್ತೆ. ಸೆಕ್ಯೂರಿಟಿ ಕ್ವಶನ್ ಮತ್ತು ಸೆಕ್ಯೂರಿಟಿ ಆನ್ಸರ್ ಅಲ್ಲಿ ಅದನ್ನು ಟೈಪ್ ಮಾಡಿರಿ. ನಂತರ ಕ್ಯಾಪ್ಚಾವನ್ನು ಟೈಪ್ ಮಾಡಿ. ಯಾವ ಮೊಬೈಲ್ ನಂಬರ್ಗೆ ನೀವು ಒ ಟಿ ಪಿಯನ್ನು ರಿಸೀವ್ ಮಾಡ್ಕೊಳ್ಳೋಕ್ಕೆ ಅಂತ ಇದ್ದೀರೋ ಆ ಒಂದು ಮೊಬೈಲ್ ನಂಬರನ್ನು ಅಲ್ಲಿ ಟೈಪ್ ಮಾಡಿ. ಹಾಗೆ ಸೆಂಡ್ ಒ ಟಿ ಪಿ ಅಥವಾ ಜನ್ರೇಟ್ ಒ ಟಿ ಪಿಯನ್ನು ಕೊಡಿ. ಒ ಟಿ ಪಿ ಬಂದ ನಂತರ ಆ ಜಾಗದಲ್ಲಿ ಅದರ ಕೆಳಗಡೆ ಏನಿದೆ ಅಲ್ಲಿ ಒ ಟಿ ಪಿಯನ್ನು ಹಾಕ್ಬಿಟ್ಟು ನಾವು ವೆರಿಫೈ ಒ ಟಿ ಪಿ ಅಂತ ಕೊಡಬೇಕಾಗತ್ತೆ. ನಂತರ ಸೈನ್ ಇನ್ ಅನ್ನೋದನ್ನು ಕ್ಲಿಕ್ ಮಾಡಿ. ಈಗ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಅಂದರೆ ನೀವು ಸೈನ್ ಇನ್ ಆಗಿದ್ದೀರಾ ಅಂತ ಅರ್ಥ. ಸೈನ್ ಇನ್ ಆದ ನಂತರ ಮತ್ತೆ ವಾಪಸ್ ಮೊದಲನೇ ಪೇಜ್ ಏನಿದೆ ಈ ಪೇಜ್ಗೆ ಹೋಗೋಣ. ಇಲ್ಲಿ ನಿಮ್ಮ ಯೂಸರ್ ನೇಮು ಪಾಸ್ವರ್ಡ್ ಹಾಕ್ಬಿಟ್ಟು ಕ್ಯಾಪ್ಚಾವನ್ನು ಟೈಪ್ ಮಾಡಿ ಲಾಗಿನನ್ನು ಕ್ಲಿಕ್ ಮಾಡಿ. ಈಗ ಇಲ್ಲಿ ನಿಮ್ಮ ಹೆಸರು, mobile number, email I D, address ಮತ್ತು ಯಾವ ಸ್ಟೇಟ್ ಅಂತ ಹಾಕ್ಬಿಟ್ಟು ಅಲ್ಲಿ ಬಾಕ್ಸ್ ಇದೆಯಲ್ಲ, I have read and agreed to terms and conditions ಅಂತ ಅಲ್ಲಿ ಕ್ಲಿಕ್ ಮಾಡಿ ನೆಕ್ಸ್ಟ್ ಅನ್ನೋದನ್ನು ಒತ್ತಿ. ಇಲ್ಲಿ ಚೂಸ್ ಫೈಲ್ ಅಂತ ಇದೆಯಲ್ವ, ಅಲ್ಲಿ ನೀವು ಕಳ್ಕೊಂಡಿರೋಂತಹ ಒಂದು ಫೋನ್ದು ಫೋಟೋವನ್ನು ಅಪ್ಲೋಡ್ ಮಾಡಿ. ತೀರಾ ಫೋಟೋ ಇಲ್ಲ ಅಂದರೆ ಅಟ್ಲೀಸ್ಟ್ ನಿಮ್ಮದು ಒಂದು ಬಾಕ್ಸ್ ಏನಿರುತ್ತೆ I M E I number ಅದೆಲ್ಲ ಇರ್ತಕ್ಕಂಥದ್ದು, ಅದನ್ನಾದರೂ ಒಂದು ಫೋಟೋ ಹೊಡೆದು ಹಾಕಿರ್ರಿ. ಕೇವಲ ಇಲ್ಲಿ ಮೊಬೈಲ್ ಅಷ್ಟೇ ಅಲ್ಲ, ನೀವು ಒಂದು ವೇಳೆ ವೆಹಿಕಲ್ ಕಳ್ಕೊಂಡಿದ್ದರೆ ಅಥವಾ ಪರ್ಸ್ ಕಳ್ಕೊಂಡಿದ್ರೆ, ಬೇರೆ ಏನಾದ್ರು ಥಿಂಗ್ಸ್ ಕಳ್ಕೊಂಡಿದ್ರೆ ಕೂಡ ನಾವು ಈ ವೆಬ್ಸೈಟ್ ಮುಖಾಂತರ ನಾವು ಕಂಪ್ಲೇಂಟನ್ನು ನಾಡ್ ಲಾಡ್ಜ್ ಮಾಡ್ಬೋದು. ಅಲ್ಲಿ ಆ್ಯಡ್ ಆರ್ಟಿಕಲ್ಸ್ ಅಂತ ಇದೆಯಲ್ಲ, ಅಲ್ಲಿ ಯೂಸ್ ಮಾಡಿಕೊಂಡು ನಾವು ಬೇರೆ ನಮ್ಮ ಯಾವುದೇ ವಸ್ತು ಕಳ್ಕೊಂಡಿದ್ರು ಕೂಡ ಕಂಪ್ಲೇಂಟನ್ನು ಮಾಡ್ಬೋದು. ನಂತರ ನೆಕ್ಸ್ಟ್ ಅನ್ನೋದನ್ನು ಕ್ಲಿಕ್ ಮಾಡಿ. ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಘಟನೆ ನಡೆದಂತಹ ಸ್ಥಳ, ಎಲ್ಲಿ ಆ ಒಂದು ವಸ್ತುವನ್ನು ಕಳ್ಕೊಂಡ್ರಿ, ನಂತರ ಜಿಲ್ಲೆ, ಪೊಲೀಸ್ ಸ್ಟೇಷನ್ ಯಾವುದ್ರ ಅಂಡ್ರಲ್ಲಿ ಬರುತ್ತೆ, ಈ ಯಾವ ಪೊಲೀಸ್ ಸ್ಟೇಷನ್ ಅಂಡ್ರಲ್ಲಿ ಬರುತ್ತೆ ಅನ್ನೋದನ್ನು ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆಯೇ ಘಟನೆ ನಡೆದಂತಹ ದಿನಾಂಕ, ಸಮಯವನ್ನು ಕೂಡ ಅಲ್ಲಿ ಕ್ಲಿಕ್ ಮಾಡಿ. ನಂತರ ಅಲ್ಲಿ ಸಂಕ್ಷಿಪ್ತ ವರದಿ ಅಂತ ಏನಿದೆ ಅಲ್ಲಿ ಯಾವ ವಸ್ತು, ಒಂದು ವೇಳೆ ಮೊಬೈಲ್ ಆಗಿದ್ದರೆ ಮೊಬೈಲನ್ನು ಎಲ್ಲಿ ಕಳ್ಕೊಂಡ್ರಿ, ಯಾವ ಜಾಗ ಅಂತ ಒಂದು ಸಿಂಪಲಾಗಿ ಒಂದೆರಡು ಲೈನಲ್ಲಿ ಹೇಳಿಬಿಟ್ಟು ಸಬ್ಮಿಟ್ ಅನ್ನೋದನ್ನು ಕ್ಲಿಕ್ ಮಾಡಿ. ಈಗ ನಂತರ ನಿಮ್ಮದೊಂದೇನು ಕಂಪ್ಲೇಂಟ್ ಇದೆ ಅದು ಅಕ್ಸೆಪ್ಟ್ ಆಗಿರುತ್ತೆ. ನಿಮಗೆ ಒಂದು ಅಕ್ನಾಲೆಡ್ಜ್ಮೆಂಟು ಈ ರೀತಿ ಸಿಗುತ್ತೆ. ಅಲ್ಲಿ ಮೇಲ್ಗಡೆ ಲಾಸ್ಟ್ ರಿಪೋರ್ಟ್ ನಂಬರ್ ಅಂತ ಏನಿದೆ ಆ ನಂಬರ್ ಬೇಕಾಗುತ್ತೆ. ಸಿ ಇ ಐ ಆರಲ್ಲಿ ನಾವು ಅದನ್ನು ಟ್ರೇಸ್ ಮಾಡೋದಕ್ಕೆ ಈ ನಂಬರ್ನ ಹಾಕಬೇಕು. ಹಾಗೆಯೇ ಈ ಅಕ್ನಾಲೆಡ್ಜ್ಮೆಂಟ್ ಏನಿದೆ ಇದನ್ನು ಕೂಡ ಅಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ.
ಈಗ ಕಂಪ್ಲೇಂಟ್ ಕೊಟ್ಟಿದ್ದಾಯಿತು. ನಂತರ ಮಾಡಬೇಕಾಗಿರೋ ನೆಕ್ಸ್ಟ್ ಕೆಲಸ ಏನು ಅಂದರೆ, ನಾವು ಯಾವ ಮೊಬೈಲನ್ನು ಕಳ್ಕೊಂಡಿದ್ವಿ ಅದರಲ್ಲಿರುವಂತಹ ಎರಡು ಸಿಮ್ ಕಾರ್ಡ್ ಏನಿದ್ದಾವೆ ಅವನ್ನು ಬ್ಲಾಕ್ ಮಾಡಿಸ್ಬಿಟ್ಟು ನಾವು ಡೂಪ್ಲಿಕೇಟ್ ಸಿಮ್ ಕಾರ್ಡ್ಗಳನ್ನು ತಗೋಬೇಕಾಗುತ್ತೆ. ಯಾಕಂದರೆ ಸಿ ಇ ಐ ಆರಲ್ಲಿ ಅವನ್ನ ಟ್ರ್ಯಾಕ್ ಮಾಡಬೇಕು ಅಂದರೆ ಆ ಮೊಬೈಲ್ ನಂಬರ್ಗಳಿಗೆ ಒ ಟಿ ಪಿ ಬರುತ್ತೆ. ಹಾಗಾಗಿ ನಾವು ಆ ಸಿಮ್ ಕಾರ್ಡ್ಗಳನ್ನು ಬ್ಲಾಕ್ ಮಾಡಿಸಿ ಡೂಪ್ಲಿಕೇಟ್ ಸಿಮ್ ಕಾರ್ಡ್ ತೊಗೋಬೇಕು. ಸಿ ಐ ಆರಲ್ಲಿ ನಾವು ಟ್ರ್ಯಾಕ್ ಮಾಡೋದಕ್ಕೆ ಅಂತ ಓಕೆ ಮಾಡಿದ್ಮೇಲೆ ಏನಾಗುತ್ತೆ ನೆಕ್ಸ್ಟು ಅಂದರೆ, ಆ ಒಂದು ಮೊಬೈಲಲ್ಲಿ ಅವರು ಬೇರೆ ಯಾವುದೇ ಸಿಮ್ ಕಾರ್ಡನ್ನು ಯೂಸ್ ಮಾಡಿದ್ರೆ ನಮಗೆ ಅದು ಮೆಸೇಜ್ ಬರುತ್ತೆ, ಹಾಗೆಯೇ ಅದು ಟ್ರ್ಯಾಕ್ ಆಗುತ್ತೆ. ಈಗ ಸಿ ಇ ಐ ಆರಲ್ಲಿ ಮೊಬೈಲನ್ನು ಟ್ರ್ಯಾಕ್ ಮಾಡಿಸೋದು ಹೇಗೆ ಅಂತ ನೋಡೋಣ ಬನ್ನಿ. ಗೂಗಲ್ನಲ್ಲಿ ಸಿ ಇ ಐ ಆರ್ ಅಂತ ಟೈಪ್ ಮಾಡಿ. ಈ ರೀತಿ ಏನು ಪೇಜ್ ಓಪನ್ ಆಗುತ್ತೆ, ಅದರಲ್ಲಿ ಸಿ ಇ ಐ ಆರ್ ಅಂತಿದೆಯಲ್ಲ ಅದನ್ನು ಕ್ಲಿಕ್ ಮಾಡಿ. ಈಗ ಈ ರೀತಿಯ ಒಂದು lost your mobile ಅಂತಕ್ಕಂಥ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಮೊದಲನೇ ಆಪ್ಷನ್ ಇದೆಯಲ್ಲ ರೆಡ್ ಕಲರಲ್ಲಿ, block stolen bar lost mobile ಅಂತ, ಅದನ್ನು ಕ್ಲಿಕ್ ಮಾಡಿ. ಈಗ ಈ ರೀತಿಯ ಒಂದು ಫಾರ್ಮ್ ಓಪನ್ ಆಗುತ್ತೆ. ಇಲ್ಲಿ ನಮ್ಮ ಡೀಟೇಲ್ಸ್ಗಳನ್ನು ಕೊಟ್ಟು ಸಬ್ಮಿಟ್ ಮಾಡಬೇಕಾಗತ್ತೆ. ಇಲ್ಲಿ ಮೊಬೈಲ್ ನಂಬರ್ ಒನ್ ಅನ್ನೋ ಕಡೆ ಸಿಮ್ ಒನ್ ಏನು ಯೂಸ್ ಮಾಡಿರ್ತೀರ ಆ mobile number, mobile number two ಅನ್ನೋ ಕಡೆ ಸಿಮ್ ಟೂನಲ್ಲಿ ಯೂಸ್ ಮಾಡಿರ್ತಕ್ಕಂಥ ಮೊಬೈಲ್ ನಂಬರು, ಹಾಗೆಯೇ I M E I one ಅಂತ ಏನಿದೆ ಅಲ್ಲಿ I M E I number ಮೊದಲನೇದು, I M E I two ಅನ್ನೋ ಕಡೆ ಈ I M E I number ಎರಡನೇದೇನಿರುತ್ತೆ ಅದು, ಆ I M E I one ಮತ್ತು ಟೂ ನಂಬರ್ಗಳೇನಿದ್ದಾವೆ ಅವು ನೀವು ಮೊಬೈಲ್ ಏನು ಕೊಂಡ್ಕೊಂಡಿರ್ತೀರ ಅದರ ಬಾಕ್ಸ್ ಮೇಲೆ ಇರುತ್ತೆ, ಅವುಗಳನ್ನು ಟೈಪ್ ಮಾಡಿ. ಹಾಗೆಯೇ ಡಿವೈಸ್ ಬ್ರ್ಯಾಂಡ್ ಏನಿರುತ್ತೆ ಅದು ಯಾವ ಮೊಬೈಲು, ರಿಯಲ್ಮಿನೋ ರೆಡ್ಮಿನೋ ವಿವೋನೋ ಯಾವುದು ಅನ್ನೋದು ಅಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟು ಡಿವೈಸ್ ಮಾಡೆಲನ್ನು ಕೂಡ ಅಲ್ಲಿ ಟೈಪ್ ಮಾಡಬೇಕು. ನಂತರ ಅಲ್ಲಿ ಅಪ್ಲೋಡ್ ಇನ್ವಾಯ್ಸ್ ಅನ್ನೋ ಕಡೆ ನೀವು ಮೊಬೈಲ್ ಕೊಂಡ್ಕೊಂಡಾಗ ಏನು ರಿಸಿಪ್ಟ್ ಕೊಟ್ಟಿರ್ತಾರೆ ಅದನ್ನು ಅಪ್ಲೋಡ್ ಮಾಡಬೇಕು. ನಂತರ ಅಲ್ಲಿ ಲಾಸ್ಟ್ ಇನ್ಫಾರ್ಮೇಷನ್ ಅಂತ ಹೆಡ್ಡಿಂಗ್ ಏನಿದೆ ಅದರ ಅಂಡರಲ್ಲಿ ಲಾಸ್ಟ್ ಪ್ಲೇಸ್ ಅನ್ನೋ ಜಾಗದಲ್ಲಿ ಎಲ್ಲಿ ಮೊಬೈಲನ್ನು ಕಳ್ಕೊಂಡ್ರಿ ಅಂತ ಟೈಪ್ ಮಾಡಿ. ಲಾಸ್ಟ್ ಡೇಟ್ ಅಂದರೆ ಯಾವ ಡೇಟಲ್ಲಿ ಮತ್ತು ಯಾವ ಟೈಮಲ್ಲಿ ಅನ್ನೋದು ಕೂಡ ಅಲ್ಲಿ ಟೈಪ್ ಮಾಡಿ. ನಂತರ ಸ್ಟೇಟು, ಡಿಸ್ಟಿಕ್ಕು, ಯಾವ ಪೊಲೀಸ್ ಸ್ಟೇಷನ್ ಅಂಡರಲ್ಲಿ ಬರುತ್ತೋ ಅದನ್ನು ಸೆಲೆಕ್ಟ್ ಮಾಡಿ. ಹಾಗೆಯೇ ಪೊಲೀಸ್ ಕಂಪ್ಲೇಂಟ್ ನಂಬರ್ ಅಂದರೆ ಅಕ್ನಾಲೆಡ್ಜ್ಮೆಂಟಲ್ಲಿ ಲಾಸ್ಟ್ ರಿಪೋರ್ಟ್ ನಂಬರ್ ಅಂತ ಏನಿತ್ತು ಆ ನಂಬರನ್ನು ಅಲ್ಲಿ ಟೈಪ್ ಮಾಡಿ. ಹಾಗೆಯೇ ಅಪ್ಲೋಡ್ ಪೊಲೀಸ್ ಕಂಪ್ಲೇಂಟ್ ಅನ್ನೋ ಜಾಗದಲ್ಲಿ ಅಕ್ನಾಲೆಡ್ಜ್ಮೆಂಟ್ ಏನು ಸಿಕ್ಕಿತ್ತು ಅದನ್ನು ಅಲ್ಲಿ ಅಪ್ಲೋಡ್ ಮಾಡಿ. ಈಗ ಮೊಬೈಲ್ ಓನರ್ ಪರ್ಸ್ನಲ್ ಇನ್ಫಾರ್ಮೇಷನ್ ಅನ್ನೋ ಕಡೆ ಪರ್ಸ್ನಲ್ ಇನ್ಫಾರ್ಮೇಷನ್ ಕೇಳಿರ್ತಾರೆ. ಅಂದರೆ ಆ ಮೊಬೈಲ್ನ ಓನರ್ ನೇಮ್ ಏನು, ಅಡ್ರೆಸ್ ಏನು, ಐಡೆಂಟಿಟಿ ಅನ್ನೋ ಕಡೆ ಆಧಾರ್ ನಂಬರ್ ಐಡೆಂಟಿಟಿ ತೋರಿಸ್ತೀರೋ ಅಥವಾ ಪ್ಯಾನ್ ಕಾರ್ಡ್ ತೋರಿಸ್ತೀರೋ, ವೋಟರ್ I D ತೋರಿಸ್ತೀರೋ ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಆನಂತರ ಅಪ್ಲೋಡ್ ಐಡೆಂಟಿಟಿ ಅನ್ನೋ ಕಡೆ ನೀವು ಐಡೆಂಟಿಟಿಗೆ ಏನು ಕೊಟ್ಟಿರ್ತೀರೋ, ವೋಟರ್ I D ಆಗಿದ್ದರೆ voter I D, Aadhaar card ಆಗಿದ್ದರೆ ಆಧಾರ್ ಕಾರ್ಡ್, ಅದನ್ನು ಅಲ್ಲಿ ಅಪ್ಲೋಡ್ ಮಾಡಬೇಕು ಅಪ್ಲೋಡ್ ಐಡೆಂಟಿಟಿ ಅನ್ನೋ ಕಡೆ. ನಂತರ ಐಡೆಂಟಿಟಿ ನಂಬರ್ ಅನ್ನೋ ಕಡೆ ಆಧಾರ್ ನಂಬರ್ ಆಗಿದ್ದರೆ ಆಧಾರ್ ನಂಬರ್ ಹಾಕಿ, ಪ್ಯಾನ್ ಕಾರ್ಡ್ ಆಗಿದ್ದರೆ ಪ್ಯಾನ್ ನಂಬರ್ ಹಾಕಿ, ವೋಟರ್ I D ಆಗಿದ್ದರೆ ಎಪಿಕ್ ನಂಬರನ್ನು ಹಾಕಿ. ನಂತರ ಇಮೇಲ್ I ಡಿಯನ್ನು ಟೈಪ್ ಮಾಡಿ.
ಈಗ ಎಂಟರ್ ಕ್ಯಾಪ್ಚನ ಕಡೆ ಕ್ಯಾಪ್ಚವನ್ನು ಟೈಪ್ ಮಾಡಿ. ನೀವು ಕಳ್ಕೊಂಡಿರೋ ಮೊಬೈಲಲ್ಲಿ ಸಿಮ್ ಒನ್ನಲ್ಲಿ ಯಾವ ನಂಬರ್ ಇತ್ತು, ಆ ಒಂದು ನಂಬರ್ನ ಏನು ಡೂಪ್ಲಿಕೇಟ್ ಸಿಮ್ ತೊಗೊಂಡಿದ್ರೆ ಅದಕ್ಕೆ ಒ ಟಿ ಪಿ ಬರುತ್ತೆ. ಗೆಟ್ ಒ ಟಿ ಪಿ ಅನ್ನೋದನ್ನು ಕ್ಲಿಕ್ ಮಾಡಿದ್ರೆ ನಂತರ ಒ ಟಿ ಪಿನ ಟೈಪ್ ಮಾಡಿ. ನಂತರ ಈ ಡಿಕ್ಲರೇಷನ್ ಅನ್ನೋ ಕಡೆ ಆ ಬಾಕ್ಸನ್ನು ಕ್ಲಿಕ್ ಮಾಡಿದ್ಮೇಲೆ ಸಬ್ಮಿಟ್ ಕೊಟ್ಟರೆ ನಿಮ್ಮ ಒಂದು ಟ್ರ್ಯಾಕಿಂಗು ಶುರುವಾಗುತ್ತೆ. ಆಗ ನಿಮಗೆ ಈ ರೀತಿಯ ಒಂದು ಫಾರ್ಮ್ ಫಿಲಪ್ ಆಗಿರತಕ್ಕಂಥದ್ದನ್ನು ತೋರಿಸ್ತಾರೆ. ಅದನ್ನು ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ.
ಈಗ ನಿಮ್ಮ ಕಳೆದೋಗಿರ್ತಕ್ಕಂಥ ಮೊಬೈಲ್ಗೆ ಬೇರೆ ಯಾವುದೇ ಸಿಮ್ಮನ್ನು ಹಾಕಿದರೂ ಕೂಡ ಅದು ಟ್ರ್ಯಾಕ್ ಆಗುತ್ತೆ. ಹಾಗೆಯೇ ಅದರ ಬಗ್ಗೆ ಒಂದು ಇನ್ಫಾರ್ಮೇಷನನ್ನು ನಿಮ್ಮ ಮೊಬೈಲ್ಗೆ ಕಳಿಸುತ್ತೆ.
ಅಲ್ಲಿ ಮೇಲ್ಗಡೆ ರಿಕ್ವೆಸ್ಟ್ I D ಅಂತ ಇದೆಯಲ್ಲ, ಆ I D ತುಂಬ ಮುಖ್ಯ ಆಗುತ್ತೆ. ಯಾಕೆಂದರೆ ನೆಕ್ಸ್ಟ್ ನಾವು ನಮ್ಮ ಟ್ರ್ಯಾಕಿಂಗ್ ಸ್ಟೇಟಸ್ ಏನಿದೆ, ನಮ್ಮ ಮೊಬೈಲ್ನ ಏನು ಟ್ರ್ಯಾಕ್ ಮಾಡ್ತಿದ್ದಾರೆ ಅದರ ಸ್ಟೇಟಸ್ ಏನು ಅಂತ ಅದರಿಂದ ತಿಳ್ಕೊಬಹುದು. ನಮ್ಮ ಮೊಬೈಲ್ ಟ್ರ್ಯಾಕಿಂಗ್ ಸ್ಟೇಟಸನ್ನು ಚೆಕ್ ಮಾಡೋದು ಹೇಗೆ ಅಂತ ನೋಡೋಣ. ಅಲ್ಲಿ ಮೂರನೇ ಆಪ್ಷನ್ ಇದೆಯಲ್ಲ, ಚೆಕ್ ರಿಕ್ವೆಸ್ಟ್ ಸ್ಟೇಟಸ್ ಅಂತ, ಅದನ್ನು ಕ್ಲಿಕ್ ಮಾಡಿದ್ರೆ ಒಂದು ಈ ರೀತಿ ಪೇಜ್ ಓಪನ್ ಆಗುತ್ತೆ. ಈ ಒಂದು ಪೇಜಲ್ಲಿ ನೀವು ರಿಕ್ವೆಸ್ಟ್ I ಡಿಯನ್ನು ಟೈಪ್ ಮಾಡಬೇಕು. ರಿಕ್ವೆಸ್ಟ್ I ಡಿಯನ್ನು ಟೈಪ್ ಮಾಡಿ ಕ್ಯಾಪ್ಚಾವನ್ನು ಎಂಟರ್ ಮಾಡಿ ಸಬ್ಮಿಟನ್ನು ಕೊಟ್ಟರೆ ನಿಮಗೆ ಅದು ಆ ಸ್ಟೇಟಸ್, ಟ್ರ್ಯಾಕಿಂಗ್ ಸ್ಟೇಟಸನ್ನು ತಿಳಿಸುತ್ತೆ. ಟ್ರ್ಯಾಕ್ ಮಾಡಿದಂತಹ ಮೊಬೈಲ್ ನಮಗೊಂದು ವೇಳೆ ಸಿಕ್ಕರೆ ಆ ಬ್ಲಾಕ್ ಆಗಿರೋಂತಹ ಮೊಬೈಲನ್ನು ಅನ್ಬ್ಲಾಕ್ ಮಾಡೋದು ಹೇಗೆ ಅನ್ನೋದು ಕೂಡ ಇಲ್ಲೇ ಇದೆ. ಅನ್ಬ್ಲಾಕ್ ಫೌಂಡ್ ಮೊಬೈಲ್ ಅಂತ ಏನಿದೆ ಅದನ್ನು ಕ್ಲಿಕ್ ಮಾಡಿ. ಆಗ ಒಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನಿಮ್ಮ ರಿಕ್ವೆಸ್ಟ್ I ಡಿಯನ್ನು ಟೈಪ್ ಮಾಡಿ, ಹಾಗೆಯೇ ಮೊಬೈಲ್ ನಂಬರನ್ನು ಕೊಡಿ. ಹಾಗೆ ಯಾವ ಕಾರಣಕ್ಕೆ ಅನ್ಬ್ಲಾಕ್ ಮಾಡ್ತಿದ್ದೀರಾ ಅಂತ ಹೇಳಿಬಿಟ್ಟು ಅಲ್ಲಿ ಕ್ಯಾಪ್ಚಾವನ್ನು ಕೂಡ ಎಂಟರ್ ಮಾಡಿ. ಆ ನಂತರ ಒ ಟಿ ಪಿ ಬರುತ್ತೆ. ಅಲ್ಲಿ ಒ ಟಿ ಪಿಯನ್ನು ನೀವು ಕೊಟ್ಟುಬಿಟ್ಟು, ಅಂದರೆ ಮೊಬೈಲ್ ನಂಬರ್ ಹಾಕಿ ಒ ಟಿ ಪಿ ಪಡ್ಕೊಳ್ಳಿ. ನಂತರ ಸಬ್ಮಿಟನ್ನು ಕೊಡಿ. ಈಗ ನಿಮ್ಮ ಮೊಬೈಲ್ ಏನಿದೆ ಅದು ಅನ್ಬ್ಲಾಕ್ ಆಗುತ್ತೆ. ನಂತರ ನೀವು ಅದನ್ನು ಬಳಸಬಹುದು.